ಸೊ ಒಂದೆರಡು ನೆಗೆಟಿವ್ ಕಾಮೆಂಟ್ಸ್ ಎಲ್ಲ ಬಂತಾಯ್ತಾ ನನಗೆ. ಆಯಿತು, ಇದಿನ್ನು ಕಾಂಟ್ರವರ್ಸಿ ಆಗ್ತದೆ ಎಂಥದ ಅಂತ ಹೇಳಿ ಅದನ್ನು ಅನ್ಲಿಸ್ಟ್ ಮಾಡಿಬಿಟ್ಟೆ. ಆ್ಯಕ್ಚುಲಿ ಅಲ್ಲಿ ಎಲ್ಲ ಆದದ್ದು ಹೌದು, ಆದದ್ರಲ್ಲಿ ಸಹ ನಾನು ಎಲ್ಲ ಸಹ ಹೇಳಲಿಲ್ಲ. ಒಂದು ಕಡೆ ಮನೆ ಒಕ್ಕಲಿತ್ತು, ಅಲ್ಲಿ ಎಂತಾಯಿತು ಗೊತ್ತುಂಟಾ? ಮನೆ ಒಕ್ಕಲಿನ ಹಿಂದಿನ ದಿವಸ ವಾಸ್ತು ಪೂಜೆ ಎಲ್ಲ ಮಾಡ್ತಾರಲ್ಲ, ವಾಸ್ತು ಪೂಜೆ ಎಲ್ಲ ಆದಮೇಲೆ ಆ ಮನೆದು ಓನರ್ ಇದ್ದಾನಲ್ಲ, ಮನೆ ಕಟ್ಟಿದವ, ಯಾರಿಗೆ ಮನೆ ಕಟ್ಟಿದ್ದಾನೆ ಅವನು ಓನರ್, ಅವನು ಆ ಮನೆಯಲ್ಲಿ ಮಲಗಿದಾನೆ. ಮಕ್ಕಳು ರಸ್ತೆ ಹಿಡಿದು ಕೂಗ್ತಾ ಇದ್ದರೆ ಅಥವಾ ಜ್ವರ ಇಂಥದ್ದೆಲ್ಲ ಬರ್ತಾ ಇದ್ದರೆ, ಕೈಕಾಲು ಮೇಲೆ ಬರ್ತಾ ಇದ್ದರೆ ದೃಷ್ಟಿ ತೆಗೆಯುವುದು ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರು. ಅಂದರೆ ಮಗುವಿಗೆ ಏನೋ ದೃಷ್ಟಿಯಾಗಿದೆ, ಕೆಟ್ಟ ದೃಷ್ಟಿಯಾಗಿದೆ ಅಂತ ಹೇಳಿ. Good morning, good morning Bunty. Bunty Bunty, ನೀನು ಸ್ನಾನ ಮಾಡಲಿಕ್ಕಿಲ್ವಾ? ಎಷ್ಟು ದಿವಸ ಆಯಿತು ಸ್ನಾನ ಮಾಡದೆ? ಹಾಂ ಬಂಟಿ, ಸ್ನಾನ ಮಾಡದೆ ಎಷ್ಟು ದಿವಸ ಆಯಿತು? ಕುರ್ತೆಲ್ಲ. ನನ್ನ ಸೈನಿಕರು ಬಂದರು, ನನ್ನ ಸೈನಿಕರು ಬಂದರು ಇಲ್ಲಿ. ನಿನ್ನೆ ನಮಗೆ 2 ಬಾಳೆಗೊನೆ ಸಿಕ್ಕಿದೆ. Hi, good evening, welcome to Ashwini vlogs. ಈಗ ಸಂಜೆಗೆ ನಾನು vlog ಸ್ಟಾರ್ಟ್ ಮಾಡಿದ್ದು. ಇವತ್ತು ಅಕ್ಷಯ ತೃತೀಯ ಅಲ್ಲ, ಸೊ ನಮ್ಮಲ್ಲಿ ಎಂಥ ಸ್ಪೆಷಲ್ ಇಲ್ಲ. ಯಂಗ್ ಏಜಲ್ಲೆಲ್ಲ ಚಿನ್ನ ತಗೊಳ್ಳೋ ಆಸೆ ಆಗ್ತಾಯಿತ್ತು, ಈಗ ಅದು ಕೂಡ ಇಲ್ಲ ನಮಗೆ ಸದ್ಯದ ಪರಿಸ್ಥಿತಿಯಲ್ಲಿ. ನೋಡಿ, ವರುಂಟಲ್ಲ ಬಿಟ್ಟ ಕೂಡಲೇ ಆಚೆ ತೋಟಕ್ಕೆ ಹೋದ್ರಲ್ಲ, ಮತ್ತು ಹೇಗೆ ಸಹ ಸಾಧನೆ ಬಿಟ್ಟು ನೋಡಿ ಕಟ್ಟಿದೆವು. ಇಲ್ಲಿ ಒಬ್ಬ ಇದ್ದಾನೆ, ಓ ಅಲ್ಲಿ ಒಬ್ಬ ಇದ್ದಾನೆ. ನಾನು ಮನೆಯೊಳಗೆ ಬರ್ತಾ ಇದ್ದೇನೆ ಅಷ್ಟೇ. ಇನ್ನು ಸ್ವಲ್ಪ ನನಗೆ ಟಯರ್ಡ್ ಆಗಿದೆ, ಕಾಫಿ ಕುಡಿಬೇಕು. ಇವತ್ತಿನ ವ್ಲಾಗೆ ಶುರು ಮಾಡಲಿಲ್ಲ, ಹಾಗೆ ಶುರು ಮಾಡುವ ಅಂತ ಹೇಳಿ. ಹಾಗೆ ನಾನು ಅಂದರೆ ಇವತ್ತು ಕೆಲಸದವ ನಮ್ಮದು ರಜೆ ಇದ್ದಾನೆ, ಹಾಗೆ ಅವರಿಗೆಲ್ಲ ಹಾಳೆ ಎಲ್ಲ ಹಾಕಿ ಆಗುವಾಗ ಅವ ಕೂಗಿದ, ಅವನಿಗೆ ಶಂಭು ಬಾರಿ ಜೋರಾಗಿದ್ದಾನಲ್ಲ, ನಿನ್ನೆ ಸಹ ಹೇಳಿದಲ್ಲ. ಹಾಗೆ ಅವರನ್ನು ಸ್ವಲ್ಪ ತಿರುಗಾಡಿ ಬಿಟ್ಟರೆ ಅವರು ಸೀದಾ ತೋಟಕ್ಕೆ ಹೋದದ್ದು. ಹಾಗೆ ಸಾಕಾಯಿತು, ಮತ್ತೆ ಮಾತಾಡ್ತೇನೆ. ಈ ಬೆಕ್ಕಿಗೆ ಜೋರಂತೆ ಸೆಕೆ, ಅದಕ್ಕೆ ಫ್ರಿಜ್ಜಿನ ಮೇಲೆ ಹೋಗಿ ಮಲಗುದು. ಇವತ್ತು ಇವರಿಗೆಲ್ಲ ಸ್ಪೆಷಲ್ ಒಂದು ಗೊನೆ ಬಾಳೆಹಣ್ಣು ಬಂದಿದೆ. ಅಕ್ಷಯ ತೃತೀಯ ಸ್ಪೆಷಲ್ ಗೋಸೇವೆ, ಗೋಪೂಜೆ ನಡೀತಾ ಉಂಟು ನಮ್ಮ ಮನೆಯಲ್ಲಿ. ನಮ್ಮಲ್ಲಿ ಒಂದು ಮುಳುಗುದ ಅಜ್ಜರಿದ್ದಾರೆ ನೋಡಿ ಇಲ್ಲಿ. ಇಕೊಳ್ಳಿ, ಅದು ಚಪ್ಪೆ ಆಯ್ತಂತೆ.
ದಪ್ಪ ಅಕ್ಕಚ್ಚು ಕೊಡಬೇಕು, ಇಲ್ಲದಿದ್ದರೆ ಕುಡಿಯುವುದಿಲ್ಲ. ಹಾಗೆ ಎಂತ ಗೊತ್ತುಂಟ, ನಾನು ಮೊನ್ನೆ ಒಂದು ವೀಡಿಯೋ ಹಾಕಿದೆ ಅಲ್ಲ, ನನಗೆ ಡಾಕ್ಟ್ರ್ ಜೊತೆಗೆ ಆದ ಬ್ಯಾಡ್ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ. ಅದು ನೋಡಿ, ಈಗ ಎಲ್ಲರಿಗೆ ಸಹ ಆಗಬೇಕಂತ ಇಲ್ಲ, ನಮ್ಮ ಬ್ಯಾಡ್ ಲಕ್ಕಿಗೆ ನಮಗೆ ಏನೋ ಆಯಿತು. ಅದು ಸಿಕ್ಕಾಪಟ್ಟೆ ವೈರಲ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಸಿಕ್ಕಾಪಟ್ಟೆ ಅಂದರೆ ನನ್ನ ರೇಂಜಿಗೆ, ನಾನೊಂದು ಯೂಟ್ಯೂಬರ್ ಬಿಗಿನರ್ ಅಲ್ಲ, ಒಂದು 3800 ಎಲ್ಲ ಆಯಿತು. ಸೊ ಒಂದೆರಡು ನೆಗೆಟಿವ್ ಕಾಮೆಂಟ್ಸ್ ಎಲ್ಲ ಬಂತು ಆಯಿತಾ ನನಗೆ. ಆಯಿತು ಇದಿನ್ನು ಕಾಂಟ್ರವರ್ಸಿ ಆಗ್ತದೆ ಎಂಥದ ಅಂತ ಹೇಳಿ ಅದನ್ನು ಅನ್ಲಿಸ್ಟ್ ಮಾಡಿಬಿಟ್ಟೆ. ಆ್ಯಕ್ಚುಲಿ ಅಲ್ಲಿ ಎಲ್ಲ ಆದದ್ದು ಹೌದು, ಆದದ್ರಲ್ಲಿ ಸಹ ನಾನು ಎಲ್ಲ ಸಹ ಹೇಳಲಿಲ್ಲ. ಮತ್ತು ನನಗೆ ಅದು ರಿಪೋರ್ಟ್ ಉಂಟು. ಅಂದರೆ ಈಗ ಒಂದು ನೋಡಿ, ನನ್ನ ಹಸ್ಬೆಂಡ್ಗೆ ಪೈಲ್ಸ್ ಸರ್ಜರಿ ಮಾಡುವ ಮೊದಲೇ ಅವರು ಸ್ಕ್ಯಾನಿಂಗ್ ಎಲ್ಲ ಮಾಡ್ತಿದ್ರೆ ಅವರಿಗೆ ಪೈಲ್ಸ್ ಸರ್ಜರಿ ಮಾಡುವ ಅವಶ್ಯಕತೆ ಬರ್ತಾ ಇರಲಿಲ್ಲ. ಮತ್ತು 6 ಯೂನಿಟ್ ಬ್ಲಡ್ ಸಹ ಕೊಟ್ಟಿದ್ದೆ, ಪ್ರತಿ ದಿವಸ ಸಂಜೆ ತಂದು ನಾನು ಹಾಕ್ತಾ ಇದ್ದೆ. ಒಂದು ದಿವಸ 1 ಯೂನಿಟ್ ಮಾತ್ರ ಬ್ಲಡ್ ಹಾಕಲಿಕ್ಕೆ ಆಗೋದು. ಹಾಗೆ 6 ದಿವಸ ಅದಕ್ಕೆ, ಮತ್ತು ಒಂದು ದಿವಸ ಸರ್ಜರಿಗೆ, ಮತ್ತು ಸರ್ಜರಿ ಆದಮೇಲೆ ರಿಕವರಿ ಪೀರಿಯಡ್ ಉಂಟಲ್ಲ, ಹಾಗೆ ಅಷ್ಟು ದಿವಸ ಅಲ್ಲಿ ನಿಲ್ಲಲಿಕ್ಕೆ ಇರ್ತದೆ. ಅದರ ಒಳಗೆ ಒಂದೊಂದು ದಿವಸ ಒಂದೊಂದು ಇದೆಲ್ಲ ಮಾಡಿದ್ದು ಹೌದು. ನನ್ನ ಹತ್ರ ಅಲ್ಲಿದ್ದು ರಿಪೋರ್ಟ್ಸ್ ಉಂಟು, ಬಿಲ್ಸ್ ಉಂಟು, ಎಲ್ಲ ಸಹ ಉಂಟು, ಯಾರು ಸಹ ಎಂತ ಸಹ ಹೇಳಲಿಕ್ಕಿಲ್ಲ. ಬಟ್ ನನಗೀಗ ಅವರಿಗೆ ನೆಗೆಟಿವ್ ಕಾಮೆಂಟಿಗೆ ಆನ್ಸರ್ ಕೊಡುವಷ್ಟು ನನ್ನ ಹತ್ರ ಎಂತ ಶಕ್ತಿ ಸಹ ಇಲ್ಲ, ಎಂತ ಸಹ ಇಲ್ಲ. ಅದಕ್ಕೆ ಸತ್ತು ಹೋಗಲಿ ಹೇಳಿ ಆ ವಿಡಿಯೋವನ್ನು ನಾನು ಅನ್ಲಿಸ್ಟ್ ಮಾಡಿಬಿಟ್ಟೆ. ನಮಗೆ ಅಂದರೆ 2 ಹಾಸ್ಪಿಟಲಲ್ಲಿ ಸಹ ಆದದ್ದು ಹೌದು, ನಮ್ಮ ರಿಲೇಟಿವ್ಸ್ಗೆ ಸಹ ಅದು ವಿಷಯ ಗೊತ್ತುಂಟು, ಎಲ್ಲ ಗೊತ್ತುಂಟು, ಆಚೆ ಈಚೆ ಇದೆಲ್ಲ ಆದದ್ದು. ಅಂದರೆ ಈಗ ನಮಗೆ ಫಸ್ಟಿಗೆ ಸಿಕ್ಕಿದ ಇನ್ಫಾರ್ಮೇಷನ್ ಪ್ರಕಾರ ಎಂತ ಗೊತ್ತುಂಟಾ, ಕೊಲೊನೋಸ್ಕೋಪಿ ಎಂಡೋಸ್ಕೋಪಿ ಆಗಿ ಒಂದು ವಾರದ ನಂತರ ಮತ್ತಿನ ಇದಕ್ಕೆ ಅವರು ಹೇಳುದು, ನಮ್ಮ ಮನೆಗೆ ಕಳಿಸ್ತಾರೆ. ಅದರ ನಂತರ ನಮಗೆ ಅದರದ್ದು ರಿಪೋರ್ಟ್ ಎಲ್ಲ ಮರುದಿವಸ ರಿಪೋರ್ಟ್ ಸಿಗ್ತದೆ. ನೆಕ್ಸ್ಟ್ ಸ್ಟೆಪ್ ನೆಕ್ಸ್ಟ್ ಮಾಡಲಿಕ್ಕೆ ಕೊಡೋದು. ಮತ್ತು ಬಯೋಪ್ಸಿ ಸಹ ಹಾಗೆ, ಅದು ಹೋದರೆ ಒಂದು ತಿಂಗಳು ಕಳೆದೆಲ್ಲ ಅದರದ್ದು ಇದು ಬರೋದು ಅಂತೆಲ್ಲ ಹೇಳಿದರು. ಹಾಗೆ ನಮಗೆ ಇದು ಇಮಿಡಿಯೇಟ್ ಸರ್ಜರಿ ಆಗ್ತದೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ನಾವು ಮಾಡಿಸಿಕೊಳ್ಳಿಕ್ಕೆ ಸಹ ರೆಡಿ ಸಹ ಇರಲಿಲ್ಲ. ಹಣ ಬೇಡವಾ, ಹಣ ಇಲ್ಲದೆ ಯಾವುದಾದ್ರೂ ಆಗ್ತದಾ? ಈ ರೋಗಕ್ಕೆ ಎಷ್ಟು ಖರ್ಚಾಗ್ತದೆ ಅಂತ ಆಲ್ಮೋಸ್ಟ್ ಎಲ್ಲರಿಗೆ ಸಹ ಗೊತ್ತುಂಟಲ್ಲ, ಮತ್ತು ಅದು ಎಷ್ಟು ಜೀವಕ್ಕೆ ಹಾನಿ ಅಂತ ಸಹ ಎಲ್ಲರಿಗೆ ಗೊತ್ತುಂಟಲ್ಲ. ಹಾಗೆ ನಾವು ಅಲ್ಲಿ ಎಲ್ಲ ಆಲೋಚನೆ ಮಾಡಿದ್ದೆಲ್ಲ ಸಹ ಹೌದು. ಆದರೆ ಅದು ಬಾರಿ ಒಂದು ಯಾರೋ ಒಬ್ಬರು ಡಾಕ್ಟ್ರ್ ಅದರಲ್ಲಿ comment ಮಾಡಿದ್ದು, ಇದು ಒನ್ ಸೈಡ್ ಎಕ್ಸ್ಪ್ಲನೇಷನ್ ಆಯಿತು ಅಂತ. ಮತ್ತೊಬ್ಬರು ಯಾರೋ ಹಾಕಿದರು ನನಗೆ ಫಸ್ಟ್ ನಿಮ್ಮನ್ನು ಚಿಕಿತ್ಸೆಗೆ ಕೊಂಡೋಗಬೇಕು ಅಂತ ಹೇಳಿ. ಅವರಿಗೆ ಸಾಗುವಾಗ ಗೊತ್ತಾಗ್ತದೆ ಅಂತ ನಾನು ಅಷ್ಟೇ ಹೇಳುದು. ಮನುಷ್ಯರಿಗೆ ಉಂಟಲ್ಲ, ನಾವು ನೇರವಾದ ನಮ್ಮ ನುಡಿ ಸಹಿಸಲಿಕ್ಕೆ ಆಗುವುದಿಲ್ಲ, ಎಂತ ಮಾಡಲಿಕ್ಕೆ ಆಗ್ತದೆ? ಅದಕ್ಕೆ ಸತ್ತು ಹೋಗಲಿ ಹೇಳಿ ಅದನ್ನು ಇದು ಮಾಡಿದ್ದೇನೆ. ಆದರೆ ಎಂತ ಹೇಳಿದರೆ ಎಲ್ಲರೂ ಸಹ ಒಂದು ಫಸ್ಟ್ ಟೈಮ್ ಹಾಸ್ಪಿಟಲಿಗೆ ಹೋಗುದಿದ್ರೆ, ಅಂದರೆ ದೀರ್ಘಕಾಲದ ಒಂದು ಸಮಸ್ಯೆಯ ಪರಿಹಾರಕ್ಕೆ ಹೋಗುದಿದ್ರೆ, ನೇರವಾದ ರಿಲೇಟಿವ್ಸ್ ಬಿಟ್ಟು ಇನ್ನೊಂದು ಯಾರನ್ನಾದರೂ ಜೊತೆಗೆ ಕರ್ಕೊಂಡು ಹೋಗಿ. ಯಾಕೆಂದರೆ ನಮಗೆ ಧೈರ್ಯ ಸಾಕಾಗುವುದಿಲ್ಲ ವಿಷಯ ಹೇಳುವುದನ್ನು ಫೇಸ್ ಮಾಡಲಿಕ್ಕೆ, ಮತ್ತು ಅದನ್ನು ನಮಗೆ ನಂಬಲಿಕ್ಕೆ ಸಹ ಆಗುವುದಿಲ್ಲ. ಹಾಗೆ ನಮ್ಮ ಜೊತೆಗೆ ಸ್ವಲ್ಪ ನಮ್ಮ ಯಾರಿಗೆ ಇದು ಹುಷಾರಿಲ್ಲ ಅವರಿಗೆ ಕನೆಕ್ಷನ್ ಕಡಿಮೆ ಇದ್ದು, ಅಂದರೆ ಅವರ ಜವಾಬ್ದಾರಿಯ ಒಳಗೆ ಬರುವವರಲ್ಲದವರನ್ನು ಸ್ವಲ್ಪ ಕರ್ಕೊಂಡು ಹೋದರೆ ಸ್ವಲ್ಪ ಈಸಿ ಆಗ್ತದೆ ನಮಗೆ ಅಲ್ಲಿ ಹ್ಯಾಂಡಲ್ ಮಾಡಲಿಕ್ಕೆ. ಒಬ್ಬೊಬ್ಬರೇ ಖಂಡಿತ ಸಹ ಹೋಗಬೇಡಿ, ನನ್ನಂತಹ ಪರಿಸ್ಥಿತಿ ಉಂಟಲ್ಲ ಯಾರಿಗೆ ಸಹ ಬರಬಾರ್ದು, ಅಷ್ಟೇ ನಾನು ಹೇಳುವುದು. ಹಾಗೆ ಆ ವಿಡಿಯೋವನ್ನೊಂದು ಇದು ಮಾಡಿಬಿಟ್ಟೆ, ಸಾಯಲಿ ಆಚೆ ಅಂತ ಹೇಳಿ. ಅದೊಂದು ನಿಮ್ಮ ಹತ್ರ ಶೇರ್ ಮಾಡಬೇಕಿತ್ತು. ಅಂದರೆ ಮತ್ತೆ ಯಾರಾದರೂ ನೀವು ಸಹ ಕಾಮೆಂಟಿಗೆ ರಿಪ್ಲೈ ಮಾಡೋದು, ಮತ್ತೆ ಅಲ್ಲಿ ಇದೆಲ್ಲ ಆಗೋದು ಬೇಡ ಅಂತ ಹೇಳಿ ಇದು ಮಾಡಿದೆ ಅದನ್ನು. ಹಾಗೆ.
ಸೊ ಇವರಿಗೆಲ್ಲ ನೋಡಿ ಹುಲ್ಲೆಲ್ಲ ಹಾಕಿ ಆಯಿತು. ಇನ್ನು ಅಕ್ಕಚ್ಚು ಒಂದು ಇಟ್ಟಿದ್ದೇನೆ ಅವರಿಬ್ಬರಿಗೆ. ಈಗ ಹೇಳಿ, ಏ ಎಂತ ಮುನ್ನ ಮುನ್ನ ಎಂತ ಗೊತ್ತು, ನಮ್ಮ ಕಿಟ್ಟು ಮರಿ ಇಟ್ಟಿದ್ದಾಳೆ ಅಂತ. ಎರಡು ಮರಿ, ಒಂದು ಬ್ಲ್ಯಾಕ್ ಮತ್ತೊಂದು ಇದೇ ಕಲರ್, ನಮ್ಮ ಮುನ್ನನ ಕಲರ್. ಯಾರಿಗಾದರೂ ಮರಿ ಬೇಕಿದ್ರೆ ಹೇಳಿ ಆಯಿತಾ, ನನಗೆ ಇಮಿಡಿಯೇಟ್ ಇದು ಮಾಡಿ. ಈ ಮರಿಗಳನ್ನು ಬೇಕಿದ್ದರೆ ಕೊಡ್ಬೋದು, ಆ ಮರಿಗಳನ್ನು ಸಹ ಕೊಡ್ಬೋದು, ಯಾವುದು ಬೇಕೋ ಅದನ್ನು ಕೊಡ್ಬೋದು. ಬೇಕಿದ್ದವರು ನನಗೆ comment ಮಾಡಿ ಆಯಿತಾ. ಅಂದರೆ ನಮಗೆ ಕಷ್ಟ ಆಗ್ತದೆ, ಅಂದರೆ ಅವರಿಗೆ ಸರಿಯಾದ ಪ್ಲೇಸ್ ಇಲ್ಲ. ನಮ್ಮಲ್ಲಿ ಕೋಣೆಗಳು ಕಡಿಮೆ, ಕೊಟ್ಟೆ ಅಂತ ಎಲ್ಲ ಇಲ್ಲ. ಕೊಟ್ಟೆ ಎಲ್ಲ ಇದ್ದರೆ ಸುಲಭ ಆಗ್ತದೆ ಬೆಕ್ಕುಗಳಿಗೆ ಅನ್ನ ಹಾಕಲಿಕ್ಕೆ, ಸಾಕಲಿಕ್ಕೆಲ್ಲ. ಅದು ಎಲ್ಲ ಮನೆಯೊಳಗೆ ಆಗುವ ಕೈಗೆ ಅಡ್ಡ ಕಾಲಿಗೆ ಅಡ್ಡ ಬರ್ತದೆ. ಹಾಗೆ ನನಗೆ ದೊಡ್ಡ ಬೆಕ್ಕು ಒಂದೇ ಸಾಕು ಅಂತ ಉಂಟು. ಇನ್ನು ಅವಳಿಗೆ ಸರ್ಜರಿ ಮಾಡಿ ಅವಳನ್ನೊಂದು ಚಂದ ಮಾಡಿ ಸಾಕುದು ಅಂತ ಹೇಳಿ ಮತ್ತೆ ನೋಡಬೇಕು. ಅಂದರೆ ಎಲ್ಲಿ ಸಹ ದಾರಿಯಲ್ಲಿ ಬಿಡುವುದಿಲ್ಲ, ಸಾಕುವವರಿದ್ದರೆ ಕೊಡ್ತೇನೆ ಯಾರಿಗಾದರೂ. ಇವ ನೋಡಿ ಹುಲ್ಲು ತಿನ್ನುವ ಚಂದ. ಅಪ್ಪು ಕೊಂಡಾಟದ ಬಾಲೆ. ನಾನೀಗ ತೋಟಕ್ಕೆ ಹೋಗ್ತಾ ಇದ್ದೇನೆ ಅವರನ್ನು ಕರ್ಕೊಂಡು ಬರುವ ಅಂತ ಹೇಳಿ. ಇವತ್ತು ಮಳೆ ಗಾಳಿ ಇದೆ ಅಂತ ಸುದ್ದಿಯೇ ಇಲ್ಲ ಅಂತ. ನಿನ್ನೆ ಅಷ್ಟು ಜೋರು ಎಲ್ಲ ಇದು ಬಂದು ಸ್ವಲ್ಪ ಹನಿದು ಹೋಗಿದೆ. ಅದು ಭೂಮಿ ಇದು ಮಣ್ಣು ಸಹ ಒಂದು ತಂಪಾಗಲಿಲ್ಲ, ಆ ಥರ ಬಂದದ್ದು. <laughs> ಎಂತ ಗೊತ್ತುಂಟಾ, ಮೊನ್ನೆ ಒಂದು ಕಡೆ ಮನೆ ಒಕ್ಕಲಿತ್ತು. ಅಲ್ಲಿ ಎಂತಾಯಿತು ಗೊತ್ತುಂಟಾ, ಮನೆ ಒಕ್ಕಲಿನ ಹಿಂದಿನ ದಿವಸ ವಾಸ್ತು ಪೂಜೆ ಎಲ್ಲ ಮಾಡ್ತಾರಲ್ಲ, ವಾಸ್ತು ಪೂಜೆ ಎಲ್ಲ ಆದಮೇಲೆ ಆ ಮನೆದು ಓನರ್ ಇದ್ದಾನಲ್ಲ, ಮನೆ ಕಟ್ಟಿದವ, ಯಾರಿಗೆ ಮನೆ ಕಟ್ಟಿದ್ದಾನೆ ಅವನು ಓನರ್, ಅವನು ಆ ಮನೆಯಲ್ಲಿ ಮಲಗಿದಂತೆ. ಅಲ್ಲಿ ಹೇಳಿದ್ರಂತೆ, ಇಲ್ಲ ಇವತ್ತು ಮನೆ ಒಕ್ಕಲು ಅಂತಾಗದೆ ಈ ಮನೆಯಲ್ಲಿ ಮಲಗಬಾರ್ದು ಮನೆಯ ಯಜಮಾನ ಅಂತ. ಆದರೆ ಅವನು ಕೇಳಲೇ ಇಲ್ಲ. ಅಂದರೆ ಇಲ್ಲಪ್ಪ ವಾಸ್ತು ಹೋಮ ಎಲ್ಲ ಆಯ್ತಲ್ಲ, ಇನ್ನೆಲ್ಲ ಎಂತ ಆಗೋದಿಲ್ಲ ಅಂತ ಹೇಳಿ ಅಲ್ಲಿ ಮಲಗಿದಂತೆ ಆಯಿತಾ. ಮರುದಿವಸ ಬೆಳಿಗ್ಗೆ ಏಳುವಾಗ ಅಲ್ಲಿ ನೀರಿಗೆ ಕಾಲಿಟ್ಟು ಜಾರಿ ಬಿದ್ದು ತಲೆ ಒಡೆದೋಗಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದಾರಂತೆ ಅವನನ್ನು. ಮನೆ ಒಕ್ಕಲು ನಿಂತೆ ಹೋಗಿದೆ ಅಂತ ಆಯಿತಾ. ಹೇಗೆ ಆಗ್ಬೋದಲ್ಲ, ಅದಕ್ಕೆ ನೋಡಿ ಹೇಳುದು, ಮನೆ ಒಕ್ಕಲು ಅಂತ ಆಗದೆ ಮನೆಯಲ್ಲಿ ನಾವು, ನಮ್ಮಲ್ಲಿ ಸಹ ಹಾಗೆ, ನಮ್ಮ ಮನೆ ಒಕ್ಕಲಾಗುವಾಗ ಸಹ ನಾವು ವಾಸ್ತು ಹೋಮ ಆಗಿ ನಮ್ಮ ಮನೆಯಲ್ಲಿ ನಾವು ಮಲಗಲಿಲ್ಲ, ನಾವು ಹೋಗಿ ನಮ್ಮ ಭಾವನ ಮನೆಯಲ್ಲಿ ಮಲಗಿದ್ದು. ಮನೆಯಲ್ಲಿ ಬೇರೆ ಯಾರು ಬೇಕಿದ್ರೆ ಸಹ ಮಲಗಬಹುದಂತೆ, ಆದರೆ ಮನೆಯ ಯಜಮಾನ ಮತ್ತು ಕುಟುಂಬದವರು ಮಲಗಬಾರ್ದಂತೆ ಆಯಿತಾ. ಇದು ಒಂದು ನೆನಪಿಡಿ ನೀವು, ಮನೆ ಒಕ್ಕಲಾಗದೆ ಮನೆಯ ಯಜಮಾನ ಮತ್ತು ಕುಟುಂಬದವರು ಆ ಮನೆಯಲ್ಲಿ ಮಲಗಬಾರ್ದು. ವಾಸ್ತು ಹೋಮ ಆದರೆ ಸಹ ಎಂತಾದರೆ ಸಹ ಮನೆ ಒಕ್ಕಲಾದ ಮರುದಿವಸದಿಂದ ಮನೆಯನ್ನು ಖಾಲಿ ಬಿಟ್ಟು ಹೋಗಬಾರ್ದು ನಾವು. ಅಂದರೆ ಮನೆ ಕೆಲಸ ಪೂರ್ತಿ ಆಗಲಿಲ್ಲ ಅಂತ ಹೇಳಿ ದಿವಸ ಆಗಲೂ ಬಂದು ದೀಪ ಹೊತ್ತಿಸಿ ಅಲ್ಲಿ ನಾವು ಇರಬೇಕು. <laughs> ಹಾಗೆ ಸಹ ಒಂದು ಕ್ರಮ ಉಂಟು. ಹಾಗೆ ಇದು ನೋಡಿ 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 ನೋಡಿ, ಪಾಪದ್ದು ಪಾಪ ಆಯ್ತಾ. ಇದರದ್ದು ಚೊರೆ ಇಲ್ಲ. ಮತ್ತೊಂದು ಉಂಟಲ್ಲ ಫ್ರಿಜ್ಜಿನ ದನಿ ನಮ್ಮದು, ಅದರದ್ದು ಯಾವಾಗ ಸಹ ಚೊರೆ. ಅದು ನಡಿವಾಗ ನಮ್ಮ ಕಾಲಿನ ಹತ್ರ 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 ಬರುದು, ಕಾಲಿನ ಅಡಿಗೆ ಸಿಗುದಾಯ್ತಾ, ನೈ ಅಂತ ಬೊಬ್ಬೆ ಹೊಡೆಯೋದು. ಇದು ಹಾಗೆ ಇಲ್ಲ, ಇದು ಪಾಪ ಎಲ್ಲಿಗೆ ಹೋಗ್ತದೆ ಗೊತ್ತಿಲ್ಲ ಆಯ್ತಾ. ಅದರ ಊಟದ ಹೊತ್ತಿಗೆ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಮತ್ತು ಸಂಜೆ ಒಂದು ಸರ್ತಿ ಬರ್ತದೆ. ಓ ಪಾ ಪೊಲೆ ಬರೇ ಪಾಪ ಅದು ನೈ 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 ಅಂತ ಹೇಳ್ತಾ ಇರೋದು ಇಡೀ ದಿವಸ. ನನಗೆ ಜಾತ್ರೆ ಸಂತೆದು ನೆನಪಾಗೋದು. ಅಲ್ಲಿ ಒಂದು ಪೀ ಪೀ ಸಿಗ್ತದಲ್ಲ, ಪೀ ಪೀ ಅಂತ ಹೇಳ್ಕೊಂಡು ಮಕ್ಕಳು ಇಡೀ ಬೇರೆ ಬೇರೆ ಇದರಲ್ಲಿ ಹಾಡ್ತಾ ಇರ್ತಾರೆ, ಅದರದ್ದು ನೆನಪಾಗೋದು ನನಗೆ.
ನಿಕೊಳ್ಳಿ, ಇಲ್ಲಿ ನನ್ನ ಹಸ್ಬೆಂಡ್ ಎಲ್ಲ ಜೆಟ್ ಹಾಕಿ ಹೋಗಿದ್ದಾರೆ ಇವತ್ತು. ನಾವುಂಟಲ್ಲ, ಅಲ್ಲಿ ನೀಲಿ ಡ್ರಮ್ ಕಾಣ್ತದಲ್ಲ, ಅದರಲ್ಲಿ ಜೀವಾಮೃತಕ್ಕೆಲ್ಲ ಮಾಡಿಟ್ಟದಲ್ಲ, ಅದನ್ನು ಹಾಕಲಿಕ್ಕೆ ಆಗಲಿಲ್ಲ ಅಂತ 15 ದಿವಸ ಅದರಲ್ಲಿತ್ತು. ಅದರಲ್ಲಿ ಏನು ಸಹ ಫಲ ಇಲ್ಲ ಕಾಣ್ತದಲ್ಲ, ನನಗೆ ಸಹ ಗೊತ್ತಿಲ್ಲ ಅದನ್ನು ಅಷ್ಟು ದಿವಸ ಕಳೆದು ಹಾಕಿದರೆ ಎಂತ ಅಂತ ಹೇಳಿ. ಇದರಲ್ಲಿ ಇಷ್ಟು ಹಲಸಿನ ಹಣ್ಣು ಉಂಟಲ್ಲ, ಇದು ನಮಗೆ ಯಾವುದು ಸಹ ಸಿಗುವುದಿಲ್ಲ, ಸಿಕ್ಕಿದರೆ ಸಹ ಎಲ್ಲ ತುಳುವ ಇದು. ಎಲ್ಲ ಸಾಧಾರಣ ಬಿದ್ದು ಸಹ ಹೋಯ್ತಾ ಅಂತ ಮಂಗನ ಕಾರ್ಬಾರಲ್ಲಿ. ಎಂತ? ನನ್ನ ಗಂಡ ನೋಡಿ ಇಲ್ಲಿಗೆ ಸಹ ಇವರಿಗೆ ಬಾಳೆಹಣ್ಣು ತಂದು ಕೊಟ್ಟಿದ್ದಾರೆ ನೋಡಿ, ಗೊನೆ ಅವನ ಹತ್ರ ಬಿಸಾಡಿ ಹೋದದ್ದು. ಮೇಲೆಯ ಮೇರೆತ ಬುಡ್ತನ ಏನ ಮೇರೆತ ಬುಡ್ತನ ಬಾಲೆ. ಈ ಜಾಯ ಬತ್ನಾ ಯಾಕಡೆ ಲಾಯ್ತಿತ್ತು ಪೋಯ. ಯಾಕೆ ಬಂದದ ನೀನು ಪುಟ? ಹೋಗುವ. ಇವ ಸಹ ಇವನ ಅಮ್ಮ ಸಹ ಒಂದೇ, ಅವರಿಗೆ ದಪ್ಪ ಕಚ್ಚಾಗಬೇಕು, ನೀರು ಕಚ್ಚಾಗುದಿಲ್ಲ. ಮಾವಿನ ಗೊರಟಿಗೂ ನೋಡಿ ಅಂತೆ, ಅದನ್ನು ತಿನ್ನುದಿವ, ನಾನು ತಿನ್ಲಿಕ್ಕಿಲ್ವ ಎಣಿಸಿದೆ. ಉಪ್ಪಿನಕಾಯಿ ಮಾಡಿದ್ದು. ಇವತ್ತು ಬೆಳಿಗ್ಗೆ ನಾನು ಉಪ್ಪಿನಕಾಯಿಗೆ ಹೇಳಿ ಮಾವಿನಕಾಯಿನೆಲ್ಲ ಕಟ್ ಮಾಡಿದ್ದಾಯ್ತಾ. ಆಮೇಲೆ ನೆನಪಾಯಿತು, ಇವತ್ತು ಫ್ರೈಡೇ, ನಾನು ಉಪ್ಪು ನೀರು ಮಾಡಬಾರ್ದು ಅಂತ ಹೇಳಿ ಮತ್ತೆ ಅದನ್ನು ಡಬ್ಬಿಯಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟು ಬಿಟ್ಟೆ, ನಾಳೆ ಮಾಡುವ ಅಂತ. ಹಾಗೆ ಬೆಳಿಗ್ಗೆ ತಿಂಡಿಗೆ ನಾನು ನೀರು ದೋಸೆ ಮತ್ತು ಮೆಣಸ್ಕಾಯಿ ಮಾಡಿದೆ ಇವತ್ತು. ಅದರದ್ದು ಸ್ವಲ್ಪ ಹೋಳು ತೆಗೆದು ಮೆಣಸ್ಕಾಯಿ ಮಾಡಿದೆ. <laughs> ಮಧ್ಯಾಹ್ನಕ್ಕೆ ಸಹ ಆಯಿತು, ಬೆಳಿಗ್ಗೆಗೆ ಸಹ ಆಯಿತು ಅಂತ. ಹಾಗೆ ಬೆಳಿಗ್ಗೆದು ವೀಡಿಯೋ ಶೂಟ್ ಮಾಡಲಿಲ್ಲ ಅಂತ ನನಗೆ ಅದೇ ಆ ವೀಡಿಯೋದ ಬಗ್ಗೆ ಸ್ವಲ್ಪ ಒಂಥರ ಫೀಲ್ ಆಗ್ತಾಯಿತ್ತು ನನಗೆ. ಇಷ್ಟು ಸ್ಟಾರ್ಟಿಂಗಲ್ಲಿ ಈ ಥರ ಕಿರಿಕಿರಿ ಆದರೆ ಹೇಗೆ ಅಪ್ಪ ನಿಭಾಯಿಸೋದು ಅಂತ ಹೇಳಿ. ಹಾಗೆ ನಾನೀಗ ಹಟ್ಟಿಯ ಕೆಲಸ ಎಲ್ಲ ಮುಗಿಸಿ ಬಂದಿದ್ದೇನೆ. ಬರುವಾಗ ಇಲ್ಲಿ ನಮ್ಮ ಬಂಟಿದ ಬತ್ತರ ನೋಡಿಗಳು. ಅವನ ಟೈಮ್ ಕಳೆದುಂಟಲ್ಲ, ನಾನು ಅಲ್ಲೇ ಇದ್ದರೆ ಅವ ಇಲ್ಲಿಂದ ಕೂಗುದು ಅಂತ, ಅಂದರೆ ಇದು ಸುಸ್ಸು ಬಂದ ಹಾಗೆ ಕೂಗುದು, ನಾನು ಬರುವುದಿಲ್ಲ ಅಲ್ಲ, ಲೇಟ್ ಆಗ್ತದೆ ಅಂತ ಹೇಳಿ ಮಾಡುದು ನೋಡಿ. ಪೋಯಾ ಪೋಯಾ. ಈಗ ಒಮ್ಮೆ ಅವನನ್ನು ವಾಕಿಂಗ್ ಕರ್ಕೊಂಡೋಗಿ ಬರ್ತೇನೆ. ನಾನು ಸಹ ಎಂತ ಕುಡಿಲಿಲ್ಲ, ಬಾಯಾರಿಕೆ ಸಾಕ್ತದೆ, ಕಾಫಿ ಕುಡಿಯುವಂತ ಆಸೆ ಆಗ್ತಾ ಉಂಟು ನನಗೆ. ನೆರಿಯರದು ನೆರಿಯರದು. ಹಾಂ, ಕೂತ್ಕೊಂಡು show show show, no, sit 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 sit. ಓ ರಾಮ, ಎಕ್ಸೈಟ್ಮೆಂಟ್. ಏ ಏ, ನಾನೀಗ ಬಂಟಿದು ವಾಕಿಂಗ್ ಎಲ್ಲ ಮುಗಿಸಿ ಕರ್ಕೊಂಡು ಬಂದೆ ಆಯಿತಾ. ಅಲ್ಲಿ ಒಂದು ಮೂರು ನಾಲ್ಕು ಮಕ್ಕಳು ಹೋಗ್ತಾರೆ ಆಯಿತಾ ರೋಡಲ್ಲಿ ಸ್ಪೀಡಲ್ಲಿ. ಮೊನ್ನೆ ಸಹ ನೀವು ನೋಡಿದ್ರಲ್ಲ, ಆ ಒಬ್ಬ ಉಳಿದವರನ್ನು ನೋಡಿ ಅವನು ಇದು ಮಾಡಿದ ಅಂತ ಮಾಡಿದ. ಅವರನ್ನು ಹೇಳಿದೆ, ನೀವು ಆ ಮನೆಗೆ ಹೋಗಿ ಬನ್ನಿ, ನಾನು ಆಚೆ ಹೋಗಿ ಈಚೆ ಬರ್ತೇನೆ, ಮತ್ತೆ ಬನ್ನಿ ಅಂತ. ಎಲ್ಲಿಯಾದರೂ ನನ್ನ ಕೈಲಿರೋ ಇದು ಬೆಲ್ಟ್ ಕಟ್ಟಾದರೆ. ಮತ್ತೆ ಒಬ್ಬ ಹುಡುಗ ಆಚೆ ಹೋದಾಯ್ತಾ, ಹೋಗಿ ಆಗುವಾಗ ಅಲ್ಲಿ ಟರ್ನಲ್ಲಿ ಉಂಟಲ್ಲ, ಒಂದು ಸ್ಕೂಟರ್ ಮತ್ತು ಅವನು ಡಿಕ್ಕಿ ಡಿಕ್ಕಿ ಅಂದರೆ ಇವನು ಅದು ಸ್ವಲ್ಪ ಅಪ್ಪನ ಹಾಗೆ ಅಲ್ಲ, ಸ್ವಲ್ಪ ಈ ಸೈಕಲ್ನವ ಅಡ್ಡ ಬಿದ್ದದ್ದು. ಅವ ಬೈತಾ ಇದ್ದ, ದಾನೆ ಅಡಿಕೆ ಬುರ್ದು ಸೈಪಾನು ಅಂತ ಹೇಳ್ತಾ ಇದ್ದ ಅಲ್ಲಿ. ಎಂತ ಈ ಮಕ್ಕಳಿಗೆ ಅಂತಲ್ಲ ಒಂದು ಭಾಷೆ ಇಲ್ಲ ಒಟ್ಟಾರೆ. ಅಂದರೆ ಆಚೆಯಿಂದ ಬರುವವರು ಸಹ ಸ್ಪೀಡ್ ಆಯಿತಾ, ಇವರು ಸಹ ಈಗ ಮಾರ್ಗ ಚಂದ ಉಂಟಲ್ಲ, ಈ ಮಕ್ಕಳು ಸಹ ಝೈ ಅಂತ ಹೋಗುದು. ನನಗೆ ಹೇಳಬೇಕದು ಯಾರ ಮಕ್ಕಳು ಅಂತ ಗೊತ್ತಿಲ್ಲ, ಯಾವಾಗಲೂ ನೋಡ್ತೇನೆ ಸ್ಪೀಡಾಗಿ ನಡೂ ದಾರಿಯಲ್ಲಿ ಹೋಗ್ತಾ ಇರ್ತಾರೆ, ಅವರದೇ ಮನೆ ಅಂಗಳದ ಹಾಗೆ ಅಂತ. ಸಣ್ಣ ಮಕ್ಕಳೊಂದು ಎಷ್ಟು 5ನೇ 6ನೇ ಇರ್ಬೋದೇನೋ, ಎಷ್ಟು ಡೇಂಜರ್ ಅಲ್ಲ ಎಲ್ಲಿಯಾದರೂ ವೆಹಿಕಲ್ ಎಲ್ಲ ಸ್ಪೀಡ್ ಬಂದರೆ. ಎಂತ ಗೊತ್ತುಂಟ, ನಮ್ಮ ಫಿಲ್ಟರ್ ನೀರು ಕೂಡ ಬಿಸಿ ಅಂದರೆ ಬಿಸಿ ಅಂತ. ನಾವು ಹೂಜಿಯಲ್ಲಿ ನೀರಿಡುದಲ್ಲ, ಅದಕ್ಕೆ ಇರುವೆ ಬರುದು ಅಂತ ಗೊತ್ತೇ ಆಗೋದಿಲ್ಲ, ಒಳಗೆಲ್ಲ ಬಿದ್ದಿರ್ತದೆ ನೋಡುವಾಗ. ಒಂದು ದಿವಸ ನನ್ನ ಹಸ್ಬೆಂಡ್ ಹೇಳುವಾಗಲೇ ನನಗೆ ಗೊತ್ತು. ಅದು ನಾವು ಹೀಗೆ ಬಗ್ಗಿಸುವಾಗ ಅದು ಹಿಂದೆ ಹೋಗ್ತದಲ್ಲ, ಗ್ಲಾಸಿಗೆ ಬೀಳುವುದಿಲ್ಲ. ನಾವು ಹೀಗೆ ಬಗ್ಗಿ ನೋಡಬೇಕು ಅದರ ಒಳಗೆ, ಹೂಜಿ ಒಳಗೆ, ಆಗ ಮಾತ್ರ ಅದು ಕಾಣುದು. <laughs> ಮತ್ತು ಎಂತ ಹೇಳಿದರೆ, ಇವತ್ತು ಶುಕ್ರವಾರ ಅಲ್ಲ, ಇನ್ನು ನನಗೆ ಕೈಕಾಲು ತೊಳೆದು ದೇವರಿಗೊಂದು ದೀಪ ಹಚ್ಚಿ ಒಂದು ಭಜನೆ ಎಲ್ಲ ಮಾಡಲಿಕ್ಕುಂಟು. ಒಂದು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹೇಳುದು. ನನಗೆ ಉಂಟಲ್ಲ, ಸಣ್ಣದಿರುವಾಗ ಒಂದು ಸಂಗೀತದ ಹುಚ್ಚು ಎಷ್ಟಿತ್ತು ಹೇಳಿದರೆ, ನನಗೆ ಒಂದು ವಿದುಷಿ ಆಗಬೇಕು ಅಂತ ಆಸೆ ಇತ್ತು ಗೊತ್ತುಂಟಾ. ನನಗೆ ಎಲ್ಲಿ ಸಹ ಸರಿಕಟ್ಟು ಕಲೀಲಿಕ್ಕೆ ಆಗಲಿಲ್ಲ. ಆದರೆ ಸಹ ನಾನು ಸೀನಿಯರ್ ಗ್ರೇಡ್ ಪಾಸ್ ಮಾಡಿ, ಜೂನಿಯರ್ ಗ್ರೇಡ್ ಪಾಸ್ ಮಾಡಿ ಸೀನಿಯರ್ಗೆ ಸ್ವಲ್ಪ ತಲುಪಿದ್ದೇನೆ, ಮುಗಿಸುವ ಅಲ್ಲಿಗೆ ಆಗಲಿಲ್ಲ. ಆಲಾಪನೆ ಇಲ್ಲಿ ಬಂದಿತ್ತು. ಎಂತ ನನಗೆ ಅದೃಷ್ಟವೇ ಇಲ್ಲ. ನನ್ನ ಮಕ್ಕಳನ್ನು ಸಹ ಹಾಗೆ ಕಲಿಸಲಿಕ್ಕೆ ತುಂಬ ಟ್ರೈ ಮಾಡಿದೆ, ಆಗಲೇ ಇಲ್ಲ ನನಗೆ. ನನ್ನದು ಸಂಗೀತದ ಒಂದು ಹಿಂದೆ ಬೆನ್ನು ಬಿದ್ದು ಹೋದ ಕತೆ, ಅದು ನಾನು ಇನ್ನೊಮ್ಮೆ ವಿವರಿಸ್ತೇನೆ ಆಯಿತಾ. ಅದು ತುಂಬ ದೊಡ್ಡ ರಾಮಾಯಣ ಉಂಟು ನಿಮಗೆ, ಅಷ್ಟು ದೊಡ್ಡ ಹುಚ್ಚಿತ್ತು ಸಂಗೀತದ್ದು. ಆದರೆ ಇವತ್ತಿನವರೆಗೆ ಸಹ ನನಗೆ ಒಬ್ಬರು ಪದ್ಯ ಹೇಳಿದರೆ ಬಾಯಿ ಬಿಟ್ಟು ಹೇಳಲಿಕ್ಕೆ ಧೈರ್ಯ ಇಲ್ಲ, ನನಗೆ ನಡುಗ್ತದೆ. ನನಗೆ ಅದು ಎಂಥದ ಅಂದರೆ, ಶ್ರುತಿ ಶುರು ಮಾಡುವಾಗ ಒಂದು ಶ್ರುತಿ ಇರ್ತದೆ, ಎಂಡ್ ಮಾಡುವಾಗ ಒಂದು ಶ್ರುತಿ ಇರ್ತದೆ, ತಾಳಮೇಳ ಕೂಡುದಿಲ್ಲ. ಮೋಸ್ಟ್ಲಿ ಪ್ರಾಕ್ಟೀಸ್ ಇಲ್ಲದೆ ಇರ್ಬೋದು, ಕಾನ್ಫಿಡೆನ್ಸ್ ತುಂಬ ಕಡಿಮೆ ನನಗೆ ಪದ್ಯ ಹೇಳಲಿಕ್ಕೆ. ಹೀಗೆ ಮಾತಾಡಿದ ಹಾಗೆ ತಾಳಮದ್ದಳೆಗೆ ಅರ್ಥ ಹೇಳಿದ ಹಾಗೆ ಬರುವುದಿಲ್ಲ ಕಾನ್ಫಿಡೆನ್ಸ್. ಹಿಂದಿನ ಕಾಲದಲ್ಲಿ ಈ ಹಳ್ಳಿಗಳಲ್ಲಿ ಎಲ್ಲ ಮಕ್ಕಳಿಗೆ ದೃಷ್ಟಿ ಆಗುವುದು ಅಥವಾ ದೊಡ್ಡವರಿಗೆ ದೃಷ್ಟಿ ಆಗುವುದು, ಅಂದರೆ ಮಕ್ಕಳು ರಸ್ತೆ ಹಿಡಿದು ಕೂಗ್ತಾ ಇದ್ದರೆ ಅಥವಾ ಜ್ವರ ಇಂಥದ್ದೆಲ್ಲ ಬರ್ತಾ ಇದ್ದರೆ, ಕೈಕಾಲು ಮೇಲೆ ಬರ್ತಾ ಇದ್ದರೆ ದೃಷ್ಟಿ ತೆಗೆಯುವುದು ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರು. ಅಂದರೆ ಮಗುವಿಗೇನೋ ದೃಷ್ಟಿಯಾಗಿದೆ, ಕೆಟ್ಟ ದೃಷ್ಟಿಯಾಗಿದೆ ಅಂತ ಹೇಳಿ. ಸೊ ಅದು ನನಗೆ ಇವತ್ತು ನೆನಪಾಯಿತು. ಆ ದೃಷ್ಟಿ ತೆಗೆಯುವ ರೀತಿ ನಮ್ಮಲ್ಲಿ, ನಮ್ಮ ಸಂಪ್ರದಾಯದಲ್ಲಿ ಯಾವ ರೀತಿಯಾಗಿ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ, ನಾನು ಚಿಕ್ಕವಳಿರುವಾಗ ಯಾವ ರೀತಿ ಅದನ್ನು ನೋಡಿದ್ದೇನೆ, ಹಾಗೆ ನನ್ನ ಮಕ್ಕಳಿಗೆ ನಾನು ಹೇಗೆ ದೃಷ್ಟಿ ತೆಗಿತಾ ಇದ್ದೆ ಎಂಬುದನ್ನು ಈಗ ನಾನು ನಿಮಗೆ ತೋರಿಸ್ಲಿಕ್ಕಿದ್ದೇನೆ. ಸೊ ಎಲ್ಲಿ ಸಹ ಸ್ಕಿಪ್ ಮಾಡದೆ ನೋಡಿ ಆಯಿತಾ.
ಈ ದೃಷ್ಟಿ ತೆಗೆಯುವ ಕಾರ್ಯಕ್ರಮ ಹೆಚ್ಚಾಗಿ ಮಾಡುವುದು ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆಯ ಮುಸ್ಸಂಜೆಯ ಹೊತ್ತಿಗೆ ಮಾಡುದು. ಅದು ಹೇಗೆ ಮಾಡುದು ಅಂತ ನೋಡಿ, ಮತ್ತೆ ನಾನು ಅದನ್ನು ವಿವರಿಸ್ತೇನೆ ನಿಮಗೆ. ಒಂದು ತಟ್ಟೆಯಲ್ಲಿ ಕುರ್ದಿ ನೀರು ಅಂತ ಹೇಳುದು, ಅಂದರೆ ಕುಂಕುಮ ಮತ್ತು ಅರಶಿನ ಮಿಶ್ರ ಮಾಡಿದ, ಮತ್ತೆ ಅದಕ್ಕೆ ಸ್ವಲ್ಪ ತೀರ್ಥ ಹಾಕಿ ಮಾಡಿದಂತಹ ನೀರು, ಕುರ್ದಿ ನೀರು. ಹಾಗೆ ಒಂದು ಆರತಿ ಬೇಕು. ಈ ರೀತಿ 3 ಸಲ ಉರಿಯುತ್ತಿರುವಂತಹ ದೀಪದ ಮೇಲೆ ಆ ಕುಂಕುಮದ ನೀರನ್ನು ಚಿಮುಕಿಸಬೇಕು, ಮುಖಕ್ಕೆ ಸರಿಯಾಗಿ ನೇರವಾಗಿ ಹಿಡಿದು. ನಂತರ ಅದೇ ನೀರನ್ನು 3 ಸರ್ತಿ ಬಾಯಿಗೆ ಸ್ವಲ್ಪ ಕೊಡಬೇಕು. ಅದರ ನಂತರ 3 ಸರ್ತಿ ತಲೆಯಿಂದ ಕಾಲಿನವರೆಗೆ ಪೂಜಿ ನೆಲಕ್ಕೆ ಮುಟ್ಟಿಸಬೇಕು. ಅದಾದ ನಂತರ ಆ್ಯಂಟಿ ಕ್ಲಾಕ್ ವೈಸ್ ಅದು ದೀಪ ಉರಿತಾ ಇರಬೇಕು. ಆ್ಯಂಟಿ ಕ್ಲಾಕ್ ವೈಸ್ ತಲೆಗೆ ಸುತ್ತಿ ಆ ದೀಪವನ್ನು ಆ ಕುಂಕುಮದ ನೀರಿನಲ್ಲಿ ಅದ್ದಿ ಜೊಯಿಂಕ್ ಅಂತದ್ದು ಸೌಂಡ್ ಬರಬೇಕು. ಆ ದೀಪವನ್ನು ನಂದಿಸಿ ಆದ ಕೂಡಲೇ ಅವರು ಅಲ್ಲಿಂದ ಏಳಬೇಕು ಮಣೆಯಿಂದ. ಮತ್ತು ನಾವು ಅದನ್ನು ಕುಂಕುಮದ ನೀರನ್ನು ಹೊರಗೆ ಕೊಂಡೋಗಿ ಚೆಲ್ಲಿ ಬರಬೇಕು. ಅಲ್ಲಿಗೆ ದೃಷ್ಟಿ ತೆಗೆದ ಕಾರ್ಯಕ್ರಮ ಮುಗಿಯಿತು.
ಸೊ ಈ ರೀತಿಯಾಗಿ ದೃಷ್ಟಿ ತೆಗೆಯುವುದು. ಫಸ್ಟಿಗೆ ನಾವೊಂದು ಬಟ್ಟಲಲ್ಲಿ ಕುರ್ದಿ ನೀರು, ಕುಂಕುಮ ನೀರು ಮಾಡಿ ಇಟ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ನೀರು ಬೆರೆಸೋದು, ಮತ್ತು ಒಂದು ಆರತಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಅದು ದೇವರಿಗೆ ಆಗೆಲ್ಲ ಶುಕ್ರವಾರ ಪೂಜೆ ಎಲ್ಲ ಆಗ್ತಿತ್ತಲ್ಲ ಮನೆಯಲ್ಲಿ, ಸೊ ಶುಕ್ರವಾರ ಪೂಜೆದು. ಮತ್ತು ಸ್ವಲ್ಪ ತೀರ್ಥ ಹಾಕಿ ಆ ಆರತಿಯಲ್ಲಿ ನೀರನ್ನು ಹೀಗೆ ಅವರ ಮುಖಕ್ಕೆ ಮಾಡಬೇಕು, ಒಂದು ಮಗುವಿನ ಮುಖಕ್ಕೆ ಅಥವಾ ಮಕ್ಕಳ ಮುಖಕ್ಕೆ ಹಾಗೆ ಮಾಡಬೇಕು. ಹಾಗೆ ಮಾಡಿ ಆದಮೇಲೆ ಆ ನೀರನ್ನು ಸ್ವಲ್ಪ ಅವರ ಬಾಯಿಗೆ ಹೀಗೆ 3 ಸರ್ತಿ ಕುಡಿಲಿಕ್ಕೆ ಕೊಡಬೇಕು. ಮತ್ತು ಅವರ ತಲೆಯಿಂದ ಕಾಲಿನವರೆಗೆ ಸಹ ನೀರನ್ನು 3 ಸರ್ತಿ ಮುಟ್ಟಿಸಿ ತೆಗಿಬೇಕು, ನೆಲಕ್ಕೆ ಮುಟ್ಟಿಸೋದು. ಮತ್ತು ಅದನ್ನು ಆ್ಯಂಟಿ ಕ್ಲಾಕ್ ವೈಸಿಗೆ ತಿರುಗಿಸಿ ಆ ದೀಪವನ್ನು ಏನು ಆರತಿ ಇರ್ತದಲ್ಲ ಅದನ್ನು ಆ ಕುಂಕುಮ ನೀರಿಗೆ ಜೊಯಿಂಕ್ ಅಂತ ಆರಿಸಬೇಕು, ತಾಗಿಸಿ ಆರಿಸಬೇಕು. ಅದನ್ನು ಹೊರಗೆ ಹೋಗಿ ಚೆಲ್ಲಬೇಕು ಅಷ್ಟೇ. ಆ ರೀತಿಯಾಗಿ ದೃಷ್ಟಿ ತೆಗೆಯುವುದು. ಇವತ್ತು ನನ್ನ ಗಂಡನಿಗೆ ಎಷ್ಟು ದೃಷ್ಟಿ ಇದೆ ನೋಡಿ, ಜೊಯ್ ಅಂತಾಗಿದೆ ಅಲ್ಲ, ಅವರಿಗೇನು ದಿನಾಲು ತೆಗಿಬೇಕಂತೆ. ಹಾಗೆ ಇದು ನನಗೆ ಒಂದು ನೆನಪಾಯಿತು. ಶುಕ್ರವಾರ ನಮ್ಮ ತಾಯಿ ಮನೆಯಲ್ಲಿರುವಾಗ ಅಜ್ಜ ಎಲ್ಲ ಮಕ್ಕಳನ್ನು ಸಹ ಲೈನಾಗಿ ಕೂತ್ಕೊಳ್ಳಿಸಿ ತೀರ್ಥ ಪ್ರೋಕ್ಷಣೆ ಹೀಗೆ ಮಾಡ್ತಾಯಿದ್ದ. ನಮಗೆ ಹೀಗೆ ಆಗ್ತಿತ್ತಾಗ. ಹಾಗೆ ನಾವು ಮಕ್ಕಳು ಸಣ್ಣದಿರುವಾಗ ನಾವು ನಮ್ಮ ಫ್ಯಾಮಿಲಿಯಲ್ಲಿ ಸಹ ಹಾಗೆ ಶುಕ್ರವಾರ ಪೂಜೆ ಆದಮೇಲೆ ಅವರನ್ನೆಲ್ಲ ಮನೆಯಲ್ಲಿ ಕೂತ್ಕೊಳ್ಳಿಸಿ ಅವರಿಗೆ ಈ ಥರ ಆರತಿ ಮಾಡಿ ಹೀಗೆ ಜೊಯಿಂಕ್ ಅಂತ ದೃಷ್ಟಿ ತೆಗೆದು ಮಾಡ್ತಾ ಇದ್ದೇವೆ. ಅದೊಮ್ಮೆ ಹೀಗೆ ಆಗ್ತದೆ, ಆಗ ದೃಷ್ಟಿ ಹೋಯಿತು ಅಂತ ಲೆಕ್ಕ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ comment ಮಾಡಿ. ಫಸ್ಟ್ ಟೈಮ್ ನೋಡುವವರಾಗಿದ್ದರೆ subscribe ಮಾಡಲಿಕ್ಕೆ ಮರೆಯುವುದಿಲ್ಲ ಅಂತ ನನಗೆ ಸಂಪೂರ್ಣ ಭರವಸೆಯೊಂದಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. Thank you for watching. Take care, stay happy, healthy and fit. Jai Shriram.